ಗುರುಗಳೇ, ನವರಾತ್ರಿ ಹಬ್ಬದ ಶುಭಾಶಯಗಳು. ಮೊದಲನೇದಾಗಿ ಮೈಸೂರು ದಸರಾನೇ ಇಲ್ಲಿ ತಂದ್ಬಿಟ್ಟಿದ್ದೀರಾ, ಅಷ್ಟು ಅದ್ಭುತವಾಗಿ ಅಲಂಕಾರ ಮಾಡಿದ್ದೀರಾ. ಇವತ್ತು ಬಂಡಿ ಮಹಾಕಾಳಿಲಿ ಸಾಕಷ್ಟು ಜನ ತುಂಬಾ ಖುಷಿ ಖುಷಿಯಾಗಿದ್ದಾರೆ. ನಿಜವಾಗ್ಲೂ ಮೈಸೂರು ದಸರಾ ನೋಡಂಗೆ ಆಗ್ತದೆ.
ಖಂಡಿತ, ಯಾಕಂದರೆ ಕಾಳಿ ತಪಸ್ಸು ಕುತ್ಕೊಂಡು ಮಹಿಷನ್ನ ಸಂಹಾರ ಮಾಡಿದ್ದು ಮೈಸೂರಿನಲ್ಲಿ. ಆದರೆ ಕಾಳಿ ಅನ್ನೋದು, ಆ ಉತ್ಸವ ಅನ್ನೋದು ನಾವು ವಿಜೃಂಭಣೆಯಿಂದ ಮಾಡಿದಾಗ ನಮ್ಮ ಇಡೀ ರಾಜ್ಯಕ್ಕೆ ಮಹಿಷನ್ನ ಕೊಂದು ನಮಗೆ ಒಂದು ಸಂತಸನ ತಂದುಕೊಟ್ಟ ದಿನ ಇದು. ಹಾಗಾಗಿ ನಾವು ಇದನ್ನ ವಿಜೃಂಭಣೆಯಿಂದ ಆಚರಿಸಿ ಎಲ್ಲ ಭಕ್ತಾದಿಗಳಿಗೂ ಅನುಕೂಲ ಆಗೋ ರೀತಿ ವ್ಯವಸ್ಥೆ ಮಾಡಿರ್ತೀವಿ.
ಇವತ್ತು ಇನ್ನೊಂದು ವಿಶೇಷ ಏನಂದ್ರೆ, ಅರವತ್ತು ವರ್ಷಗಳ ನಂತರ ಹನ್ನೊಂದು ದಿವಸ ಬರುತ್ತೆ ಅಂತ ಹೇಳಿದ್ರು. ಸೊ ಎಷ್ಟು ದಿವಸ ಇಲ್ಲಿ ನಿಮ್ದು ನವರಾತ್ರಿ ಪ್ರೋಗ್ರಾಮ್ ಇದೆ ಟೋಟಲ್ ಆಗಿ?
ಇಲ್ಲ, ಖಂಡಿತ, ಯಾಕಂದರೆ ನಾವು ಪಂಚಾಂಗನ ಧರ್ಮನ ನಾವು ಆಚರಣೆ ಮಾಡಲೇಬೇಕು. ಎರಡೆರಡು ತೃತಿ ಬರೋದ್ರಿಂದ ಎರಡೆರಡು ದಿನ ಆಗುತ್ತೆ. ಸೊ ಹಾಗಾಗಿ ಇದು ಅರವತ್ತು ವರ್ಷಕ್ಕೊಂದ್ಸಲಿ ಈ ಬದಲಾವಣೆ ಆಗುತ್ತೆ. ಅದಾಗೋದ್ರಿಂದ ಮನುಷ್ಯನಲ್ಲಿ ಬದಲಾವಣೆ ಆಗಬೇಕು. ಅವನಲ್ಲಿರ್ತಕ್ಕಂಥ ಕಾಮ, ಕ್ರೋಧ, ಮೋಹ, ಮದ, ಮತ್ಸರಗಳು ಕಮ್ಮಿ ಆಗಬೇಕು. ಎಲ್ಲ ರೀತಿ ಭಾವನೆ, ಒಳ್ಳೆ ಭಾವನೆಗಳು ಇಟ್ಕೊಳ್ಳಿ ಅಂತ, ಇದನ್ನ ಬದಲಾವಣೆ ಆಗಲಿ ಅಂತ ಈ ರೀತಿ ಬರುತ್ತೆ.
ಹಾಗೆ ಪ್ರಸಾದ ಸೇವನೆ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಮೂರೊತ್ತು ಇದೆ ಅಂತ ಕೇಳ್ಪಟ್ಟೆ. ಇದು ಮ- ಒಂಬತ್ತು ದಿವಸನೂ ಇರತ್ತಲ್ಲ?
ಖಂಡಿತ ಸರ್. ಕಾಳಿ ಅಂದರೆ ಅನ್ನಪೂರ್ಣೇಶ್ವರಿ, ರಾಜರಾಜೇಶ್ವರಿ, ಮತ್ತೆ ಆ, ವಾಣಿನೂ ಆಯಮ್ಮನೆ, ಲಕ್ಷ್ಮಿ ಆಯಮ್ಮನೆ, ಕಾಳಿ ಎಲ್ಲ ಅಪರಾವತಾರ. ಮೊದಲು ಕಾಳಿ, ನಂತರ ಎಲ್ಲ ದೇವತೆಗಳು ಉತ್ಪತ್ತಿಯಾಗಿದೆ. ಹಾಗಾಗಿ ಸೊ ಕಾಳಿಗೆ ನಾವೆಲ್ಲ ಆಚರಣೆ ಆದಮೇಲೆ ಪ್ರಸಾದನೂ ಮೂರು ಹೊತ್ತು ಸಿಗಬೇಕು ಅಂತ ವ್ಯವಸ್ಥೆ ಮಾಡ್ತೀವಿ.
ಸೊ Ashwaveega News ಅವ್ರಿಗೆ ಒಂದು ವಿಶಸ್.
ಖಂಡಿತ, ನಿಮ್ಮ ಚಾನೆಲಿಂದ ಎಲ್ಲ ಈ ಒಂದು ನಾಡಿನ ಸಮಸ್ತ ಜನತೆಗೆ ದಸರಾ ಹಬ್ಬದ ಶುಭಾಶಯಗಳು. ಇದೇ ರೀತಿ ಚಾನೆಲ್ನ ಪ್ರೋತ್ಸಾಹಿಸಿ ಎಲ್ಲರಿಗೂ ಒಳ್ಳೆಯದಾಗಲಿ.
Thank you, thank you.